ಕುಂದಾನಗರಿಯಲ್ಲಿ ಅದ್ದೂರಿ ರಾಜ್ಯೋತ್ಸವಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಮಧುವಣಗಿತ್ತಿಯಂತೆ belagavi ನಗರ ಸಿಂಗಾರಗೊಂಡಿದೆ. ಚೆನ್ನಮ್ಮ ವೃತ್ತದಲ್ಲಿ ರಾರಾಜಿಸ್ತಾ ಇದ್ದಾವೆ ಕನ್ನಡ ಬಾವುಟಗಳು. ಬೆಳಗಾವಿಲಿ ಬಹಳ ಅದ್ದೂರಿಯಾಗಿ ಮಾಡ್ತಾರೆ. ಅಲ್ಲಿ ಮಾಡಬೇಕು ಜಾಸ್ತಿ ಅದ್ದೂರಿ ಅಂತಂದ್ರೆ, ಯಾಕಂದ್ರೆ ಅಲ್ಲಿ ನಾಡದ್ರೋಹಿಗಳ ಸಂಖ್ಯೆ ಜಾಸ್ತಿ ಇದೆ ಬೆಳಗಾವಿಯಲ್ಲಿ. ಅಲ್ಲಿ ನೀರು ತಿಂದು ಅಲ್ಲಿ ಊಟ ಮಾಡಿ ಮಹಾರಾಷ್ಟ್ರಕ್ಕೆ ಚೈನೂರು ಬಹಳ ಜನ ಇದ್ದಾರೆ. ಹಾಗಾಗಿನೇ ಬಹಳ ಸೆಲೆಬ್ರೇಟ್ ಮಾಡ್ತಾರೆ ಹೆಚ್ಚಾಗಿ ವಿಜೃಂಭಣೆಯಿಂದ. ನಾಳೆ ತಡರಾತ್ರಿವರೆಗೂ ಕೂಡ ರಾಜ್ಯೋತ್ಸವದ ಮೆರವಣಿಗೆ ಇರುತ್ತೆ. belagavi ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಭದ್ರತೆಗೆ ಮೂರು ಸಾವಿರ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಪೊಲೀಸ್ ಕಮಿಷನರ್ ಭೂಷಣ್ ಭರೋಸೆ ನೇತೃತ್ವದಲ್ಲಿ ಭದ್ರತೆಯನ್ನ ಒದಗಿಸಿದ್ದಾರೆ. ನೋಡ್ತಾ ಇದ್ದೀವಿ belagavi ಹೆಂಗ್ ರೆಡಿಯಾಗಿದೆ ಅಂತೇಳಿ. ಯಾಕಂದ್ರೆ ಕುಂದಾನಗರಿ belagavi ಗಡಿ ಜಿಲ್ಲೆ ಆದರೂ ಕೂಡ ಅಲ್ಲಿ ಕನ್ನಡಕ್ಕೆ ಸಾಕಷ್ಟು ರೀತಿಯಾದಂತಹ ಕೊಡುಗೆಗಳನ್ನು ಮಹಾನುಭಾವರು ಕೊಟ್ಟಿದ್ದಾರೆ. ಅದರ ಜೊತೆಗೆ ಕನ್ನಡ ಬಾವುಟಗಳು, ಕ್ಯಾಪ್ಗಳು, ಶಾಲ್ಗಳು ಎಲ್ಲವೂ ಕೂಡ ಭರ್ಜರಿ ಸೇಲಾಗ್ತಾ ಇದ್ದಾವೆ. ಕನ್ನಡದ ಕಟ್ಟಾಳುಗಳು ಈಗ ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಎಲ್ಲ ವೇದಿಕೆ ರೆಡಿ ಮಾಡಿಕೊಂಡಿದ್ದಾರೆ. ನಾಳೆ ಮೆರವಣಿಗೆ ಕೂಡ ಇರುತ್ತೆ, ಡಿ ಜೆ ಸೌಂಡ್ ಇರುತ್ತೆ. ಕೆಲವೊಂದಿಷ್ಟೇನೋ ಪೊಲೀಸರು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ, ಜಾಸ್ತಿ ಸೌಂಡ್ ಗಿೌಂಡ್ ಅದೆಲ್ಲ. ಬಟ್ ಏನೇ ಆದರೂ ನಾಳೆ ಅಂತೂ ಕನ್ನಡಮಯ ಆಗ್ಬಿಟ್ಟಿರುತ್ತೆ ಇಡೀ belagavi. ಕೆಂಪು ಹಾಗೆ ಹಳದಿ ಧ್ವಜಗಳಿಂದ, ಬಣ್ಣದಿಂದ ಈಗ ಚೆನ್ನಮ್ಮ ಸರ್ಕಲ್ ಕಂಗೊಳಿಸ್ತಾ ಇದೆ. ಇಲ್ಲಿ ಬೆಳಗಾವಿಯಲ್ಲಿ ಒಂದಿನಕ್ಕೆ ಮಾತ್ರ ಈ Kannada Rajyotsava ಆರಾಧನೆ, ವಿಜೃಂಭಣೆ ಅಥವಾ ಸೆಲೆಬ್ರೇಷನ್ ಇರಬಾರ್ದು. ಎಲ್ಲ ದಿನಗಳಲ್ಲೂ ಕೂಡ ಇದೇ ರೀತಿಯ ಕನ್ನಡತನ ಬೆಳಗಾವಿಯಲ್ಲಿ ಕಾಣಬೇಕು.
ನವೆಂಬರ್ ಒಂದು ರಂದು ನಾವು ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಇದು ನಮ್ಮ ನಾಡ ಹಬ್ಬ. ಇದನ್ನು ಶಾಂತಿಯುತವಾಗಿ ಆಚರಿಸಲು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈ ಬಂದೋಬಸ್ತ್ನಲ್ಲಿ ನೂರ ಎಂಬತ್ತು ಅಧಿಕಾರಿಗಳು, ಎರಡು ಸಾವಿರ ಮುನ್ನೂರು ಸಿಬ್ಬಂದಿಗಳು, ನಾಲ್ನೂರು ಹೋಂಗಾರ್ಡ್ಸ್ಗಳು, ಹತ್ತು ಕೆ ಎಸ್ ಆರ್ ಪಿ ತುಕಡಿಗಳು, ಎಂಟು ನಮ್ಮದು ಆರ್ಮ್ಡ್ ರಿಸರ್ವ್ ತುಕಡಿಗಳು, ಇಷ್ಟು ಡಿಪ್ಲಾಯ್ಮೆಂಟ್ ನಾವು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಹತ್ತು ಡ್ರೋನ್ಸ್ ಕೂಡ ನಾವು ಬಳಸ್ತಾ ಇದ್ದೀವಿ. ಹಬ್ಬ ಆಚರಣೆ ನೋಡಲು ಜಿಲ್ಲಾದ್ಯಂತ ಸುಮಾರು ಜನ ಈ belagavi ನಗರಕ್ಕೆ ಬರ್ತಾರೆ. ಅವರ ಪಾರ್ಕಿಂಗ್ಗೋಸ್ಕರ ನಾಲ್ಕು ಕಡೆ ನಾವು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. Sardar ground, CIPET ground, woman police station ಹಿಂಭಾಗದಲ್ಲಿ ಇರುವುದು ಖಾಲಿ ಜಾಗ, ಹಾಗೇನೆ ಕೋರ್ಟ್ ಕಾಂಪ್ಲೆಕ್ಸ್ದು ಪಾರ್ಕಿಂಗ್ ಜಾಗ, ಇದನ್ನು ಸಾರ್ವಜನಿಕರು ಬಳಸಬಹುದು. ದೊಡ್ಡ ವಾಹನಗಳನ್ನು ಚೆನ್ನಮ್ಮ ಸರ್ಕಲ್ ಅಲ್ಲಿ ಒಂದನೇ ತಾರೀಕಿಗೆ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಸಾರ್ವಜನಿಕರಿಗೋಸ್ಕರ ಕೂತ್ಕೊಳ್ಳೋಕೆ ಜಾಗ ಗುರುತಿಸಲಾಗಿದೆ ಮತ್ತು ಸಿಟ್ಟಿಂಗ್ ಅರೇಂಜ್ಮೆಂಟ್ ಕಾರ್ಪೊರೇಷನ್ ವತಿಯಿಂದ ಅಲ್ಲಿ ಚೆನ್ನಮ್ಮ ಸರ್ಕಲ್ ಸುತ್ತಮುತ್ತಲು ಇರುವ ನಾಲ್ಕು ರೋಡಲ್ಲಿ ಈ ವ್ಯವಸ್ಥೆ ಮಾಡಲಾಗಿದೆ. ಈ ಹಬ್ಬ ಆಚರಿಸನೆ ಆಚರಣೆ ಮಾಡುವಾಗ ಸುಪ್ರೀಂ ಕೋರ್ಟ್ದು ರಾತ್ರಿ ಹತ್ತು ಗಂಟೆ ಆಮೇಲೆ ಲೌಡ್ ಮ್ಯೂಸಿಕ್ ಬಳಸಬಾರ್ದು ಅಂತ ಆದೇಶ ಇದೆ ಅದರದ್ದು.